ವಿಷ್ಣುವಿನ ಈ 4 ಮಂತ್ರವನ್ನು ನಿಯಮಿತವಾಗಿ ಪಠಿಸಿದರೆ ಸಾಕ್ಷಾತ್ ಆ ಹರಿಯೇ ಪ್ರಸನ್ನನಾಗುವನು. ನೀವು ಬಯಸಿದ್ದನ್ನು ಮತ್ತು ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವನು. ವಿಷ್ಣುವಿನ ಕೃಪೆಗೆ ಪಾತ್ರರಾಗಲು ಆತನ ಮಂತ್ರಗಳನ್ನು ಪಠಿಸುವುದು ಉತ್ತಮ ಮಾರ್ಗವಾಗಿದೆ. ವಿಷ್ಣುವಿನ ಮಂತ್ರ ಪಠಣೆಯು ನಿಮ್ಮ ಜೀವನವನ್ನು ಬೆಳಗಿಸುತ್ತದೆ, ಸಮೃದ್ಧಯುತ ಜೀವನವನ್ನು ನಡೆಸಲು ಸಹಾಯ ಮಾಡುತ್ತದೆ. ವಿಷ್ಣುವಿನ ಯಾವ ಮಂತ್ರಗಳನ್ನು ನಾವು ನಿರಂತರವಾಗಿ ಪಠಿಸಬೇಕು, ವಿಷ್ಣುವಿನ ಮಂತ್ರಗಳ ಪ್ರಯೋಜನಗಳೇನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಬೇಕು ಹಾಗೂ ನಮ್ಮ ವಿಡಿಯೋಗಳಿಗೆ ಒಂದು ಲೈಕ್ ಮಾಡಿ, ಜೈ ಮಹಾವಿಷ್ಣು ನಮಃ ಅಂತ ಕಮೆಂಟಲ್ಲಿ ತಿಳಿಸಿ. ವಿಷ್ಣು ಗಾಯತ್ರಿ ಮಂತ್ರ. ಇದು ವಿಷ್ಣು ಗಾಯತ್ರಿ ಮಂತ್ರವಾಗಿದ್ದು ವಿಷ್ಣುವಿಗೆ ಸಮರ್ಪಿತವಾದ ಪರಿಣಾಮಕಾರಿ ಮಂತ್ರಗಳಲ್ಲಿ ಇದು ಒಂದಾಗಿದೆ. ಈ ಮಂತ್ರವನ್ನು ನೀವು ಪಠಿಸುವುದರಿಂದ ವಿಷ್ಣುವಿನ ಅಪಾರ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಓಂ ಶ್ರೀ ವಿಷ್ಣುವೇಚ್ಛ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಈ ಮಂತ್ರನ ನೀವು ಭಕ್ತಿಯಿಂದ ವಿಷ್ಣುವಿನ ಫೋಟೋದ ಮುಂದೆ ಪೂಜೆ ಮಾಡುವಾಗ ಹೇಳಿಕೊಳ್ಳಬೇಕು. ಇದು ಭಗವಾನ್ ವಿಷ್ಣುವಿನ ಇನ್ನೊಂದು ಮಂತ್ರವಾಗಿದೆ. ಈ ಮಂತ್ರವನ್ನು ನೀವು ನಿಷ್ಠೆಯಿಂದ ಪಠಿಸಿದರೆ ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳಿರಬಹುದು ಅಥವಾ ತೊಂದರೆಗಳಿರಬಹುದು, ದೂರವಾಗುತ್ತದೆ. ಆ ಮಂತ್ರ ಹೀಗಿದೆ. ಈಗಲೇ ಅವುಗಳನ್ನು ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ಮಂತ್ರ ಹೇಳ್ತೀನಿ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರ ತುಂಬನೇ ಪರಿಣಾಮಕಾರಿಯಾದದ್ದು. ನಿಮ್ಮ ಭಕ್ತಿಯಿಂದ ಏನೇ ಬೇಡಿಕೊಂಡರೂ ಬೇಡಿಕೆಗಳು ಈಡೇರಿಸುವಂತಹ ಮಂತ್ರಗಳಲ್ಲಿ ಇದು ಕೂಡ ಒಂದಾಗಿದೆ. ವಿಷ್ಣು ಏಕಾದಶಿ ಮಂತ್ರವನ್ನು ನೋಡುವುದಾದರೆ, ವಿಷ್ಣು ಏಕಾದಶಿಯ ದಿನದಂದು ನೀವು ಈ ಮಂತ್ರವನ್ನು ಪಠಿಸಬಹುದು. ಇದು ನಿಮಗೆ ಏಕಾದಶಿಯ ಪೂಜೆಯ ಸಂಪೂರ್ಣ ಫಲವನ್ನು ನೀಡುತ್ತದೆ. ಏಕಾದಶಿಯಂದು ಈ ಮಂತ್ರವನ್ನು ಪಠಿಸುವುದರಿಂದ ಆ ವ್ಯಕ್ತಿಯು ಪುಣ್ಯ ಫಲವನ್ನು ಪಡೆದುಕೊಳ್ಳುತ್ತಾನೆ. ಇದರೊಂದಿಗೆ ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದಾಗಿದೆ. ಆ ಮಂತ್ರ ಈ ರೀತಿ ಇದೆ. ಓಂ ಶ್ರೀಕೃಷ್ಣ ಶರಣಂ ಮಮಃ. ಇದೇ ಮಂತ್ರ. ಇನ್ನು ಶ್ರೀಹರಿ ಮಂತ್ರ. ಶ್ರೀಹರಿ ಮಂತ್ರವನ್ನು ಯಾರು ಭಕ್ತಿಯಿಂದ ಪ್ರತಿನಿತ್ಯ ಪಠನೆ ಮಾಡುತ್ತಾರೋ ಅವರಿಗೆ ಸಾಕ್ಷಾತ್ ವಿಷ್ಣು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಇದು ವಿಷ್ಣುವಿನ ರೂಪವಾದ ಶ್ರೀಕೃಷ್ಣ ಮಂತ್ರ ಅಥವಾ ಹರಿಯ ಮಂತ್ರವಾಗಿದೆ. ಈ ಮಂತ್ರದ ಪಠಣವು ಹರಿಯೊಂದಿಗೆ ಶ್ರೀಕೃಷ್ಣನು ಅನುಗ್ರಹವನ್ನು ನಿಮ್ಮ ಮೇಲೆ ಇರುವಂತೆ ಮಾಡುತ್ತದೆ. ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಪಠಿಸುವುದರಿಂದ ಅಪಾರ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಆದರೆ ಹೆಚ್ಚಾಗಿ ಜನರು ಇದನ್ನು ಕೃಷ್ಣಾಷ್ಟಮಿಯ ಸಮಯದಲ್ಲಿ ಪಠಿಸುತ್ತಾರೆ. ಮಂತ್ರ ಹೇಳ್ತೀನಿ, ಅದನ್ನು ಬರೆದಿಟ್ಕೊಳ್ಳಿ. ಇದು ನಿಮಗಾಗಲೇ ಗೊತ್ತಿರಬಹುದು, ಆದರೂ ಮತ್ತೊಮ್ಮೆ ಹೇಳ್ತೀನಿ. ತುಂಬ ಜನಪ್ರಿಯ ಮತ್ತು ಚಿರಪರಿಚಿತವಾದ ಮಂತ್ರ ಇದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದು ತುಂಬ ಪವಿತ್ರವಾದ ವಿಷ್ಣುವಿನ ಮಂತ್ರ. ಈ ಮಂತ್ರಗಳನ್ನು ಪಠಿಸುವುದರಿಂದ ಆಗುವ ಪ್ರಯೋಜನಗಳೇನು ಗುರುಗಳೇ ಅಂದರೆ ಖಂಡಿತ ಹೇಳ್ತೀನಿ. ವಿಷ್ಣುವಿನ ಈ ಮಂತ್ರಗಳನ್ನು ಪಠಿಸುವುದರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಒಬ್ಬ ವ್ಯಕ್ತಿಯು ದುಃಖದಿಂದ ಪರಿಹಾರವನ್ನು ಪಡೆಯುತ್ತಾನೆ, ಭಯವು ಕೊನೆಗೊಳ್ಳುತ್ತದೆ, ವೃತ್ತಿಪರ ಕಾರ್ಯದಲ್ಲಿ ನಿರಂತರ ಬೆಳವಣಿಗೆಯಾಗುತ್ತದೆ. ಈ ಮಂತ್ರಗಳನ್ನು ಪಠಿಸುವುದರಿಂದ ಸಮೃದ್ಧ ಸಂತೋಷ ಮತ್ತು ಅದೃಷ್ಟವೂ ಬರುತ್ತದೆ. ಬಹು ಮುಖ್ಯವಾಗಿ ಇದು ನಿಮ್ಮ ಹಿಂದಿನ ಜನ್ಮದ ಪಾಪಗಳನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಈ ಎಲ್ಲ ಮಂತ್ರಗಳನ್ನು ಒಂದು ತಾಮ್ರದ ತಗಡಿನಲ್ಲಿ ಬರೆದು ಪೂಜೆ ಮಾಡಿ ಮಂತ್ರಿಸಿ ಮಂತ್ರ ಸಿದ್ಧಿಸಿ ನಿಮಗೆ ಕೊಡುತ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಈ ಮಂತ್ರವನ್ನು ಸಿದ್ಧಿ ಮಾಡಿದ ಯಂತ್ರವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಪರಿಹಾರದ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.